ಅನ್ನುವಂತ ರೀತಿಯಲ್ಲಿ ಚಿಂತನೆ ನಡೆದಿಲ್ಲ ಇಲ್ಲಿವರೆಗೂ ನಾಯಕರಾಗಿ ರಾಜ್ಯ ಮಟ್ಟದ ದೊಡ್ಡ ನಾಯಕರಾಗಿ ಬಂದಿಲ್ಲ ಮುಂದೆ ಇನ್ನು ಯಾವತ್ ಬರುತ್ತೋ ಗೊತ್ತಿಲ್ಲ ಆದ್ರೆ ದೊಡ್ಡ ಅವಕಾಶ ಇದೆ ಅನ್ನುವಂಥದ್ದನ್ನ ಈಗಾಗಲೇ ನಾವು ಪತ್ರಿಕೆಯಲ್ಲಿ ನೋಡ್ತೇವೆ ಅವರ ಹೆಸರು ಸಹಿತ ಇವ್ರ ಪತ್ರಿಕೆಯಲ್ಲಿ ಎಲ್ಲರೂ ಸಹಿತ ಮಾಧ್ಯಮಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಹಿತ ಈ ರಾಜ್ಯವನ್ನು ನಡೆಸತಕ್ಕಂಥ ನಾಯಕತ್ವ ಗುಣ ಇದೆ ಅನ್ನುವಂಥದ್ದನ್ನ ಈಗಾಗಲೇ ಮಾಧ್ಯಮಗಳಲ್ಲಿ ಎಲ್ಲಾ ನೋಡ್ಕೊಂಡು ಬರ್ತೇವೆ ಅದಕ್ಕೆ ನಮ್ಕೊಂಡಿರುವ ತಾಲೂಕಿನ ಜನ ಇವತ್ತು ನಾವೇನು ಅಭಿವೃದ್ಧಿ ಮಾಡ್ತಾ ಇದ್ರಿ ಇನ್ನೂ ಇದ್ರ ನೂರು ಪಟ್ಟು ಅಭಿವೃದ್ಧಿ ಆಗಬೇಕಂದ್ರೆ ತಮಗ ಆ ಅಧಿಕಾರ ಸಿಕ್ತು ಅಂತ ಹೇಳಿ ಇಡೀ ನಮ್ಮ ತಾಲೂಕು ಒಂದು ನೂರು ವರ್ಷ ಮುಂದೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವ್ಯಾರೂ ಸಹಿತ ಮರೆಯಲ್ಲ ಅದಕ್ಕೆ ಆ ತಾಯಿ ಗಂಗಮಾತ ಗಂಗಮಾಳಮ್ಮ ತಾಯಿಯ ಸನ್ನಿಧಾನದಲ್ಲಿ ಮಹಿಳಾ ಲಿಂಗೇಶ್ವರ ಸ್ವಾಮಿಯಲ್ಲಿ ನಮ್ಮ ಶ್ರೀ ಕ್ಷೇತ್ರ ಸಿದ್ದ ಬಿಟ್ಟದ ಸಿದ್ದೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ ನಾವು ಅದೊಂದು ಸ್ಥಾನವನ್ನು ಅಲಂಕರಿಸಿ ಏನು ಎರಡೂ ತಾಲೂಕು ನಿಮಗೂ ರಾಜಕೀಯ ಆಗಿ ನಿಮಗೇನು ಬೆಳೆಸಿದ್ದೇವೆ ಮಧುಗಿರಿ ತಾಲೂಕು ಆಗಿರ್ಬೋದು ದೊಡ್ಡಗೆರೆ ತಾಲೂಕು ಆಗಿರ್ಬೋದು ಇಡೀ ಜಿಲ್ಲೆಯನ್ನೇ ಒಂದು ಸಮಗ್ರ ಅಭಿವೃದ್ಧಿಯನ್ನ ಮಾಡೋದ್ರ ಮುಖಾಂತರವಾಗಿ ಈ ಜಿಲ್ಲೆಯನ್ನ ಒಂದು ಹೆಸರನ್ನು ತರಬೇಕು ಜೊತೆ ನಮ್ಮ ಜಿಲ್ಲೆಯಲ್ಲೂ ಸಹಿತ ಒಬ್ರು ಮುಖ್ಯಮಂತ್ರಿಗಳು ಆಗಿದ್ದಾರೆ ಅನ್ನುವಂಥ ಹೆಸರನ್ನ ನಮ್ಮ ಜಿಲ್ಲೆಗೆ ತಂದು ಬರಬೇಕು ಅನ್ನುವಂಥ ಒಂದು ಆ ವಿನಂತಿಯನ್ನ ಆ ಒಂದು ಆ ಭಗವಂತನಲ್ಲಿ ಆ ಪ್ರಾರ್ಥನೆ ಮಾಡ್ತಾ ಇವತ್ತು ಬಹಳ ಅತ್ಯಂತ ಶ್ರದ್ಧೆಯಿಂದ ಇವತ್ತು ದೇವಸ್ಥಾನ ನಿರ್ಮಾಣ ಮಾಡಿದ್ವಿ ನಾವು ಬಹಳ ಬರಬೇಕು